ಬಂದ್ ಮಾಡೋದು.
ನೋಡಿ, ಈಗ ಸಿಂಪಲ್ ಆಗಿ ಒಗ್ಗರಣೆ ಮಾಡ್ತೀನಿ. ಏನು ವಿಶೇಷ ಮಾಡೋಕ್ಕಾಗಂಗಿಲ್ಲ. ಈಗ ಸ್ವಲ್ಪ ಲೈಟಾಗಿ ಒಂದಿಷ್ಟು ಒಗ್ಗರಣೆ ಮಾಡ್ತೀನಿ.
Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ ದಯವಿಟ್ಟು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಒಂದು ಲೈಕ್ ಕೊಡಿರಿ. ನೀವು ಲೈಕ್ ಕೊಟ್ಟರೆ ನಮಗೂ ಕೂಡ ಖುಷಿ ಆಗುತ್ತಾ, ವಿಡಿಯೋನ ಇಷ್ಟಪಡ್ಲಕತ್ತಾರ ಅಂಥೇಳಿ. ನೋಡಿ ಫ್ರೆಂಡ್ಸ್, ನೋಡೋಣ ಏನೆಲ್ಲ ಆಗುತ್ತಂತೇಳಿ. ಟೈಮ್ ನೋಡ್ರಿ ಈಗ ಎಷ್ಟಾಗ್ಯದಂತ. ನೋಡಿ, ಸಂಜೆ 4 ಗಂಟೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. 4ಕ್ಕೆ 5 ನಿಮಿಷ ಕಮ್ಮಿ ಆದರೆ ಟೈಮ್. ಈ ಸಂಜೆ ರೂಟೀನ್ ಅಂದರೆ ನಾ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ನೋಡಿರಿ ಕಿಚನ್ ಅವತಾರ ಯಾವ ರೀತಿ ಆಗಿದೆ ಅಂತ. ಇದನ್ನೆಲ್ಲ ಸಾಫ್ ಮಾಡಬೇಕೀಗ. ನೋಡೋಣ್ರಿ, ಏನೆಲ್ಲ ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಾಗುತ್ತೆ ನೋಡಿ. ಬಾಂಡೆ ಎಲ್ಲ ಅಷ್ಟೇ ಕೂತಾವ ನೋಡಿ ಫ್ರೆಂಡ್ಸ್. ಇದು ನಿನ್ನೆ ರಾತ್ರಿ ಊಟಕ್ಕೆ ಹುಗ್ಗಿ ಮಾಡಿದ್ದೆವು. ಹುಗ್ಗಿ ನೋಡ್ರಿ ಅಷ್ಟೇ ಕೂತದ. ಇದನ್ನೆಲ್ಲ ತೆಗಿಬೇಕೀಗ. ಇಲ್ಲೇನು ದನ ಇಲ್ಲ, ಕರ ಇಲ್ಲ, ಸುಮ್ಮನೆ ಚೆಲ್ಬೇಕು ನೋಡ್ರಿ. ಈ ರೀತಿ ಎಷ್ಟೇ ಕಮ್ಮಿ ಮಾಡಿದ್ರು ಮತ್ತೆ ಹೆಚ್ಚಾಗ್ತದೆ ನೋಡ್ರಿ ಈ ರೀತಿ. ನೋಡಿ ಫ್ರೆಂಡ್ಸ್, ಎಲ್ಲ ಬಾಂಡೆ ಅದು ತೊಳ್ಕೊಂಡು ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ನೋಡೋಣ ಇವತ್ತಿನ ಸಂಜೆನ ವ್ಲಾಗ್ನ ಏನೆಲ್ಲ ಆಗುತ್ತೆ ಅಂತ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಯಾಕೆ ಹೆಂಗೆ ಬರ್ತಾವಂತೆ ಕಮೆಂಟ್ ಮಾಡಿ ಹೇಳಿದ್ರಂದ್ರೆ ನಮಗೂ ಕೂಡ ಖುಷಿ ಆಗ್ತದೆ ನೋಡಿರಿ. ಹೊಸ ಹೊಸ ವಿಡಿಯೋಗಳನ್ನ ಮಾಡ್ಲಿಕ್ಕೆ ನೀವೊಂದು ಲೈಕ್ ಕೊಟ್ಟರೆ ಇನ್ನೂ ಖುಷಿ ಆಗುತ್ತೆ. ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಿರ್ತೇನೆ. ನೋಡೋಣ್ರಿ ಇವತ್ತಿನ ರೂಟೀನ. ನನಗೂ ಕೂಡ ವಿಡಿಯೋನ ಜಾಸ್ತಿ ಹಾಕೋಕ್ಕಾಗ್ತಾಯಿಲ್ಲ, ಗೊತ್ತಿರ್ಬೋದು ನಿಮ್ಗೆ. ಇನ್ನು ಮುಂದೆ ಡೈಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಎಲ್ಲರೂ ಊರಿಗೆ ಹೋಗ್ಯಾರಿ. ನನಗೂ ಕೂಡ ಎದ್ದು ಕೆಲಸ ಮಾಡಲಿಕ್ಕೆ ಮನಸ್ಸೇ ಬರಲಿಲ್ಲ. ಮನ್ಯಾಗ ಒಬ್ಬಳೇ ನಾನು ನನ್ನ ಮಗ ಇಬ್ಬರೇ ಇದ್ದೀರಿ. ಇವತ್ತು ಗುರುವಾರ ಬೇರೆ ಐತಿ, ನಮ್ಮ ಮನೆಯವ್ರು ಕೂಡ ಮನ್ಯಾಗ ಅದಾರಿ. ಅವ್ರದ್ದು ಗುರುವಾರಕ್ಕೊಮ್ಮೆ ಸುಟ್ಟಿ ಇರುತ್ತೆ. ನನಗೂ ಬೇರೆ ಯಾವುದೇ ಕೆಲಸ ಮಾಡ್ಲಿಕ್ಕೆ ಒಲ್ಲ ಅನಿಸ್ಬಿಡಿದ್ರೆ ಎಲ್ಲ ಅಷ್ಟೇ ಇಟ್ಟು ಗೊತ್ತಿದೆ ನಾನು ನಿಮಗೆ. ನಾನು ಜಾಸ್ತಿ ಕಿನಿತ್ ಕೆಲಸ ಮಾಡಿದ್ರೆ ನನಗೂ ಕೂಡ ಆಗಂಗಿಲ್ಲ ಅಂದ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಇಷ್ಟು ತನಕ 4 ಗಂಟೆ ಆಯ್ತು ರೀ ಫ್ರೆಂಡ್ಸ. ನಾನು 4 ಗಂಟೆ ಬಾಂಡೆ ಕಸ ಮಾಡೋದನ್ನ ನೋಡಿ ನನಗೆ ಸಣ್ಣವಳಿದ್ದಾಗ ನಾವು ಯಾವ ರೀತಿ ಮಾಡ್ತಿದ್ದೇವೆ ಅದೇ ನೆನಪಾಗ್ಲಾತದ ನೋಡಿರಿ. ನಾವು ಸಣ್ಣವರಿದ್ದಾಗ ಊರಾಗ ಗೋರ್ಮೆಂಟ್ ಸ್ಕೂಲ್ನಾಗ ಕಲಿತಿದ್ದೇವೆ ರೀ. 4 ಗಂಟೆಗೆ ಸ್ಕೂಲ್ ಬಿಡ್ತಿತ್ತು. 4 ಗಂಟೆ ಸ್ಕೂಲ್ ಬಿಟ್ಟ ಕೂಡಲೇ ನಾವು ಗೆಳತಿಯರು ಗೆಳತಿಯರು ಮಾತಾಡ್ಕೋತಿದ್ದೆವು, ಬಾಂಡೆ ಕಸ ಅದ, ಬಾಂಡೆ ಕಸ ಮಾಡಿಕೊಂಡು ಆಮೇಲೆ ಆಟ ಆಡ್ಲಿಕ್ಕೆ ಹೋಗೋಣ ಅಂಥೇಳಿ. ಜಾಸ್ತಿ ಬಾಂಡೆ ಇದ್ದು ಅಂದ್ರೆ ತಿಕ್ಲಕ್ಕೆ ಮುಟ್ಟ ಜಾಸ್ತಿ ಸಿಟ್ಟು ಬರ್ತಿತ್ತು ರೀ. ಎಲ್ಲ ಅಲ್ಲಿದಲ್ಲೇ ಇಟ್ಟು ಸುಮ್ಮನೆ ಸ್ವಲ್ಪ ನಮ್ಗೆ ಸಣ್ಣ ಸಣ್ಣ ಇದ್ದು ಬಾಂಡೆಗಳು ತೊಳ್ಕೊಂಡು ಉಳ್ಕೋದೆಲ್ಲ ತೆಗೆದು ಇಟ್ಬಿಡ್ತಿದ್ದೆವು ನೋಡ್ರಿ. ತಿಕ್ಲಿಕ್ಕೆ ಹೋಗ್ತಿದ್ಲು ಅವಕ್ಕೆ ಜಾಸ್ತಿ. ಅಂದರೆ ನನ್ಗೆ ಸಣ್ಣವಳಿದ್ದಾಗ ನಾ ಯಾವ ರೀತಿ ಮಾಡೀನಿ ಅಂದ್ರೆ ಫ್ರೆಂಡ್ಸ್, ಅನ್ನ ಮಾಡೋ ಬೊಗಣಿ ಅಂದರೆ ಜಾಸ್ತಿ ನನಗೆ ಇನ್ನೂ ಕೂಡ ನೆನಪಿದೆ ಅದು. ಅನ್ನ ಮಾಡೋ ಬೊಗಣಿ ಎಲ್ಲ ಮೊದಲೆಲ್ಲ ಒಲೆ ಮ್ಯಾಗೆ ಅಡುಗೆ ಮಾಡ್ತಿದ್ರು. ಅವೆಲ್ಲ ಜಾಸ್ತಿ ಕರ್ಗಾಯ್ತು ಅಂದ್ರೆ ನನಗದು ತಿಕ್ಕಲಿಕ್ಕೆ ಆಗ್ತಿದ್ದಿಲ್ಲ ರೀ. ಅದನ್ನು ಮುಸ್ರೆ ಎಲ್ಲ ಸೇರಿಸಿ ಒಂದು ಬಕೆಟ್ದಾಗ ಹಾಕಿಡ್ತಿದ್ದೆ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ದನ ಕರುಗಳಿದ್ದು ರೀ, ಅವಕ್ಕೆ ಕುಡಿಸ್ತಿದ್ರು. ಮೊಸ್ರಿನ ಆ ಬಕೆಟ್ದೊಳಗೆ ಮುಣ್ಗಿಸ್ಬಿಡ್ತಿದ್ದೆ ರೀ ನಾ. ಜಾಸ್ತಿ ಕಟಿ ಇತ್ತು ಅದು, ನನಗೆ ತಿಕ್ಲಿಕ್ಕೆ ಆಗ್ತಿರಲಿಲ್ಲ. ಬಕೆಟ್ದಾಗ ಮುಣ್ಗಿಸಿ ಹೋಗ್ಬಿಡ್ತಿದ್ದೆ ರೀ. ಅದು ಮರು ದಿವಸ ಬೆಳಗ್ಗೆ ನಮ್ಮ ಅವ್ವ ಅಡುಗೆ ಮಾಡೋ ಟೈಮ್ದಾಗೆ ಬೊಗಣಿ ಹುಡ್ಕ್ಯಾಡಿದ ಕೂಡಲೇ ಗೊತ್ತಾಗ್ತೈತಿ, ಇವಳು ಮುಸ್ರೆ ಬಕೆಟ್ದಾಗ ಇಟ್ಟಾಳದು ಬೊಗಣಿ ಅಂಥೇಳಿ. ನೀವು ಯಾವ ರೀತಿ ಮಾಡ್ತಿದ್ರಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಾ ಮಾತ್ರ ಇದೇ ಟೈಪೇ ಮಾಡ್ತಿದ್ದೆ. ಈ ಬಾಂಡೆ ನೋಡಿ ನನ್ಗೆ ನಾನು ಚಿಕ್ಕವಳಿದ್ದಾಗ ಮಾಡಿದ್ದೆ ನೆನಪಾಗ್ಲಕತ್ತದ. ಗ್ಯಾಸ್ ನೋಡ್ರಿ ಎಷ್ಟು ಗಲೀಜಾಗ್ಯದ. ನಾನೀಗ ಇದನ್ನು ತೊಳ್ಕೊತೀನಿ. ಇದು ತೊಳಿಬೇಕಾದ್ರೆ ಒಂದು ಟ್ರಿಕ್ನ ಯೂಸ್ ಮಾಡಿ ನೀವು ಕೂಡ. ಈ ಥರ ಬರ್ನಲ್ದೊಳಗೆ ನೀರು ಹೋಗ್ಬಾರ್ದಂದ್ರೆ ನಾವು ಈ ರೀತಿ ಒಂದು ಟ್ರಿಕ್ಕನ್ನ ಯೂಸ್ ಮಾಡಬೇಕು. ಅಂದರೆ ಈ ಥರ ಒಂದು ಬಟ್ಲಗಳು ಇರ್ತಾವಲ್ಲ ರೀ, ಅವನ್ನ ನಾವು ಕ್ಲೋಸ್ ಮಾಡ್ಕೋಬೇಕು. ಈ ಥರ ಕ್ಲೋಸ್ ಮಾಡೋದ್ರಿಂದ ಸೇಗಡಿ ಒಳಗೆ ತೊಳೆಯುವಾಗ ನೀರು ಹೋಗಂಗಿಲ್ಲ ನೋಡ್ರಿ, ಪೈಪ್ ಕೂಡ ಬ್ಲಾಕ್ ಆಗಂಗಿಲ್ಲ, ಅವು ಹೋಲ್ಸ್ ಕೂಡ ಮ್ಯಾಗ ಮ್ಯಾಗ ರಿಪೇರಿಗೆ ಬರೋಂಗಿಲ್ಲ. ಅದ್ರ ಸಲುವಾಗಿ ಈ ರೀತಿ ಟ್ರಿಕ್ನ ಯೂಸ್ ಮಾಡಿ ನಾವು ಕೂಡ ನಮ್ಮ ಸೆಗಡಿಯನ್ನು ಜಾಸ್ತಿ ದಿನ ಬಳಸ್ಬೋದು. ಇಲ್ಲಾಂದರೆ ನಾವು ನೀರು ಡೈಲಿ ದಿನಕ್ಕೆ 2 ಸಾರಿ ಆದರೂ ನಾವು ಗ್ಯಾಸ ತೊಳ್ಕೊಂಡೇ ತೊಳ್ಕೊತೀವಿ. ಈ ರೀತಿ ದಿನಕ್ಕೆ 2 ಸಾರಿ ಬರ್ನಲ್ದೊಳಗೆ ಪೈಪ್ದೊಳಗೆ ನೀರು ಹೋದವು ಅಂದ್ರೆ ಬ್ಲಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮ್ಯಾಗ ಮ್ಯಾಗ ರಿಪೇರಿ ಮಾಡೋದಕ್ಕಿಂತ ನಾವು ಈ ರೀತಿ ಕ್ಲೋಸ್ ಮಾಡಿ ತೊಳ್ಕೊಂಡ್ರೆ ರಿಪೇರಿ ಕೂಡ ಆಗಂಗಿಲ್ಲ ರೀ, ನಮ್ಮ ದುಡ್ಡು ಕೂಡ ಸೇವ್ ಆಗುತ್ತೆ ನೋಡಿರಿ. ಈ ರೀತಿ ಮಾಡಿರಿ ನೀವು ಕೂಡ. ನೋಡಿ, ನಾನೀಗ ತೋರಿಸ್ತಾ ಇದ್ದೀನಿ. ತೊಳ್ಕೊಂಡು ಕೂಡಲೇ ಒಂದು ಸ್ವಲ್ಪನೂ ಕೂಡ ಬರ್ನಲ್ಗೆ ನೀರು ತಾಗಿಲ್ಲ ನೋಡಿರಿ. ಈ ರೀತಿ ಮಾಡೋದ್ರಿಂದ ನಮ್ಮ ಹಣ ಕೂಡ ಸೇವ್ ಆಗುತ್ತೆ, ನಮ್ಮ ಗ್ಯಾಸ್ ಕೂಡ ಅಂದರೆ ಸೇಗಡಿ ಕೂಡ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಎಲ್ಲ ಕೆಲಸ ಕೂಡ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ನಾನು ಮತ್ತೆ 6 ಗಂಟೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ 6 ಗಂಟೆ ಆಗಿದೆ ಫ್ರೆಂಡ್ಸ ಸಂಜೆ. ಈಗ ದೇವ್ರ ಮುಂದೆ ದೀಪ ಅದು ಹಚ್ಚಿ ಸ್ವಲ್ಪ ಚಹಾ ಅದು ಮಾಡ್ಕೋಬೇಕು ಅಂದ್ಕೊಂಡು ಅಡುಗೆ ಮನೆಗೆ ಬಂದು ನೋಡಿ ಫ್ರೆಂಡ್ಸ. ಇವತ್ತಿನ ನಾನು ಗ್ಯಾಸ್ ತೊಳೆಯೋ ಟ್ರಿಕ್ನ ಯಾವ ರೀತಿ ಹೇಳೀನಿ, ನೀವು ಕೂಡ ಆ ರೀತಿ ಮಾಡಿ ಫ್ರೆಂಡ್ಸ. ಈ ರೀತಿ ದಿನ ಡೈಲಿ ಒಂದೊಂದು ರೀತಿ ಟಿಪ್ಸ್ ಆಗಲಿ ಅಥವಾ ಏನಾದರೂ ಒಂದು ಇನ್ಫಾರ್ಮೇಷನ್ ಆಗಲಿ ನನ್ನ ಲಾಗಲ್ಲಿ ಬರ್ತಾವೆ ನೋಡಿರಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅಂದ್ರೆ ನಿಮ್ಗೆ ನಾ ಹಾಕುವಂಥ ವಿಡಿಯೋಗಳು ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ರೀತಿ ನಾವು ಮಾಡೋದ್ರಿಂದ ಗೃಹಿಣಿಯರು ನಾವು ಮನೇಲಿ ಕೂತ್ಕೊಂಡು ಈ ರೀತಿ ಸೇವ್ ಮಾಡಿದ್ರೆ ಕೂಡ ಗಂಡು ಮಕ್ಳಿಗೂ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ನಾವು ಪದೇ ಪದೇ ದುಡ್ಡು ಕೊಡಿ ರಿಪೇರಿ ಮಾಡಿಸ್ಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡ್ಬೇಕಂತ ದುಡ್ಡು ಹಾಳು ಮಾಡೋದಕ್ಕಿಂತ ಈ ರೀತಿ ನಾವು ಕಿಚನಲ್ಲಿ ನಮ್ಮದು ನಾವು ಸೇವ್ ಮಾಡ್ಕೋಬೇಕು. ಹಾಳಾಗುತ್ತೆ ಹಾಳಾಗುತ್ತೆ ಅಂತಿಲ್ಲ, ಒಂದು ಸ್ವಲ್ಪನಾದರೂ ನಮ್ಮ ಕೈಲಿ ಆದಷ್ಟು ನಾವು ಸ್ವಲ್ಪ ಜೋಪಾನವಾಗಿ ನಾವು ಮಾಡೋ ಕೆಲಸದಲ್ಲಿ ಒಂದು ಸ್ವಲ್ಪ ಚೇಂಜಸ್ನ ಮಾಡಿಕೊಂಡ್ರೆ ನಾವು ಕೂಡ ಜಾಸ್ತಿ ದಿನ ಅದನ್ನು ಬಳಸ್ಬೋದು ನೋಡಿರಿ. ಈಗ ನಾನು 6 ಗಂಟೆ ಆಗಿದಲ್ರಿ ಫ್ರೆಂಡ್ಸ್, ದೇವ್ರ ಮುಂದೆ ದೀಪ ಅದು ಹಚ್ಚಿ ಈಗ ಒಂದಿಷ್ಟು ಚಹಾನ ಮಾಡ್ಕೊತಾ ಇದ್ದೀನಿ.
6 ಗಂಟೆ ಆಗಿದೆ ಫ್ರೆಂಡ್ಸ್, ಇನ್ನೂ ಎಷ್ಟು ಬಿಸಿಲು ಕಾಣಿಸ್ಲಾತದ ನೋಡ್ರಿ. ಈಗ ನೋಡ್ರಿ, ಬೇಸಿಗೆ ದಿವಸದಾಗ ಬೆಳಗ್ಗೆ 5:45 ಅನ್ನೋ ಅಷ್ಟರಲ್ಲಿ ಬೆಳಕಾಗ್ಬಿಡುತ್ತೆ. ಆದ್ರೆ ಸಂಜೆ 7 ಗಂಟೆ ಆದರೂ ಕೂಡ ಇನ್ನೂ ಬೆಳಕಿರ್ತದೆ ನೋಡ್ರಿ. ನೋಡಿ ಫ್ರೆಂಡ್ಸ, ಈ ರೀತಿ ನಾನು ನನ್ನ ಮಗನಿಗೆ ಹಾಲು ಹಾಕಿ ಕೊಟ್ಟೀನಿ. ನಾನು ಒಂದೆರಡು ಕಪ್ ಚಹಾ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರು ನಾನಿಬ್ಬರೇ, ನನ್ನ ಮಗ, ಮೂರೇ ಜನ ಅದೇವ್ರ ಮನ್ಯಾಗ. ಒಂದಿಷ್ಟು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಅನ್ನೋ ಹಾಗೆ ಒಂದು ಸ್ವಲ್ಪ ಕ್ರೀಮ್ ರೋಲು ಚಹಾನ ಮಾಡಿಬಿಟ್ಟಿದ್ದೆ ರೀ. ಅವರಿಗೆ ಗೊತ್ತಾಗ್ಲಾರ್ದಂಗೆ ವಿಡಿಯೋ ಮಾಡ್ಲಾತಿದ್ದರೆ ಅವರು ವಿಡಿಯೋ ಮಾಡಿದ್ರೇ ಬೈತಾರೆ, ಏನು ವಿಡಿಯೋ ಮಾಡ್ತೀವಿ ತೆಗಿಬೇಡ, ನಿಂದು ಮಾಡ್ಕೊ, ನನ್ನ ತೆಗಿಬೇಡ ಅಂತಂತಾರೆ ಫ್ರೆಂಡ್ಸ. ಈಗ ನೋಡ್ರಿ, ಅವರಿಗೆ ಗೊತ್ತಾಗಿಲ್ಲ ವಿಡಿಯೋ ಮಾಡಿದ್ದೆ, ಈಗ ಗೊತ್ತಾಯ್ತು ಅವರಿಗೆ. ಕಾಯಿಪಲ್ಯ ತೊಗೊಂಡು ಬಂದಾರೆ ಒಂದಿಷ್ಟು ಹೋಗಿ. ಕಾಯಿಪಲ್ಯ ರೇಟ್ ಅಂತೂ ಸಿಕ್ಕಾಪಟ್ಟೆ ತುಟ್ಟಿ ಆಗ್ಯದಂತ್ರಿ. ಈ ಕೊತ್ತಂಬರಿ ನೋಡ್ರಿ, 10 ರೂಪಾಯಿ ಕೊತ್ತಂಬರಿ ತಂದಾರ. 20 ರೂಪಾಯಿಗೆ ಒಂದು ಗಡ್ಡೆ ಇತ್ತಂತ್ರಿ, ಅದನ್ನು ಪೂರ್ತಿ ಎಲ್ಲಿ ತರೋದು, ಹಾಳಾಗ್ಬಿಡ್ತದೆ ಅಂಥೇಳಿ ಒಂದು 10 ರೂಪಾಯಿ ಕೊಟ್ಟು ಸ್ವಲ್ಪನೇ ತೊಗೊಂಡು ಬಂದಾರ ನೋಡ್ರಿ. ಇದು ಮೆಂತ್ಯ ಪಲ್ಯ ಗಡ್ಡೆ ಕೂಡ 20 ರೂಪಾಯಿ. ಮಾವಿನಕಾಯಿ ತೊಗೊಂಡು ಬಂದಾರಿ, ನಾಳೆಗೆ ಹೋಳ್ಗೆ ಮಾಡೋದದ ಬಸವ ಜಯಂತಿ ಹೋಳ್ಗೆ ಸೀಕರ್ಣಿಗೆ ಅಂಥೇಳಿ. ಒಂದಿಷ್ಟು ಪಾಲಕ್, ಹಾಗಲಕಾಯಿ.
ಮತ್ತೆ ಲಾಗ್ನ ರಾತ್ರಿ 9 ಗಂಟೆಯಿಂದ ಕಂಟಿನ್ಯೂ ಮಾಡ್ಲಾತಿ ನೋಡ್ರಿ. 9 ಗಂಟೆ ಆಗಿದೆ ಫ್ರೆಂಡ್ಸ್, ಇನ್ನೂ ಅಡುಗೆ ಕೂಡ ಮಾಡಿಲ್ಲ. ಯಾಕಂದ್ರೆ ಅಡುಗೆ ಮಾಡ್ಲಿಕ್ಕೆ ಕೂಡ ಮನಸ್ಸಾಗ್ತಾ ಇಲ್ಲ. ಎಲ್ಲರೂ ಊರಿಗೆ ಹೋಗ್ಯಾರಿ. ಬೆಳಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ ನಾ, ಏನೋ ಒಂದು ಗುಂಗಲ್ಲಿದ್ದೆ. ಎಲ್ಲರೂ ನಮ್ಮ ಮನ್ಯಾಗ ನಮ್ಮ ನಾದಿನಿ, ಹುಡುಗರು, ಅತ್ತಿ, ಮಾಮ, ನಮ್ಮ ಮೈದ್ನ ಎಲ್ಲರೂ ಊರಿಗೆ ಹೋಗ್ಯಾರ ನೋಡ್ರಿ. ನಂದು ಕೂಡ ಊರಿಗೆ ಹೋಗೋದಿತ್ತು, ಆದರೆ ನನ್ನ ಹೆಲ್ತ್ ಇಶ್ಯೂದಿಂದ ಹೋಗೋಕ್ಕಾಗಲಿಲ್ಲ. ನಾನು ಕೂಡ ಹೋಗೋದಿತ್ತು ಊರಿಗೆ, ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಕೂಡ, ಆದ್ರೆ ಹೋಗೋಕ್ಕಾಗಲಿಲ್ಲ ನೋಡ್ರಿ. ಈಗ ನೋಡ್ರಿ 9 ಟೈಮ್, ಇನ್ನೂ ಅಡುಗೆ ಮಾಡಬೇಕು. ಏನೋ ಮಾಡ್ಲಿಕ್ಕೆ ಸತ್ಯವಲ್ಲ ಅನ್ಸ್ಲಾತದ್ರಿ. ಟೈಮ್ 9 ಆಗಿದೆ, ಅಡುಗೆ ಮನೆಗೆ ಬರ್ಲಾಕ ವಲ್ಲ ಅನ್ಸ್ಲಾತದ. ಎಲ್ಲರೂ ಇದ್ದರೂ ಕೂಡ ದಿನ 8 ಗಂಟೆಗೆ ಅಡುಗೆ ಮನೆ ಬಂದು ಅಡುಗೆನ ಮಾಡ್ತಾಯಿದ್ವಿ. ಇವತ್ತು ನೋಡ್ರಿ, ನನಗೂ ಮಾಡ್ಲಿಕ್ಕೆ ಏನಾದರೂ ಸ್ಪೆಷಲ್ ಮಾಡ್ಬೇಕು ಅಂದ್ಕೊಂಡು ಇವತ್ತು ವ್ಲಾಗ್ನ ಶುರು ಮಾಡಿದ್ದೆ. ಆದರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ, ನಿಂದ್ರಕ್ಕೆ ಕೂಡ ಆಗ್ತಾಯಿಲ್ಲ. ನಮ್ಮ ಮನೆಯವ್ರಂದ್ರೆ ಬೆಳಗಿಂದ ಅನ್ನ ಅದಂತೆ, ಅದನ್ನೇ ಸುಮ್ಮ ಒಗ್ಗರಣೆ ಹಾಕ್ಬಿಡು, ನನಗೂ ಕೂಡ ಅಷ್ಟು ಹಸಿವಿಲ್ಲ. ಏನಿದ್ದು ಸ್ವಲ್ಪ ಜನ, ನಾವೇ 3 ಜನ ಇದ್ವಿ, ಎಲ್ಲಿ ಮಾಡ್ಕೋತ ಕುಂದಿರ್ತಿ ಅಂದರೆ ಅದ್ರ ಸಲುವಾಗಿ ಈಗ ಒಂದಿಷ್ಟು ಒಗ್ಗರಣೆ ಅನ್ನನ ಮಾಡ್ಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಇದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ಏನೂ ತಿಳ್ಕೊಬೇಡಿ. ನನ್ಗೆ ಆರೋಗ್ಯ ಕರೆಕ್ಟ್, ನಾ ಹೆಲ್ದಿ ಆದ ಕೂಡಲೇ ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಸಂಜೆ ರೂಟೀನ್ ಹೇಗಿದೆ ಅಂತ. ಸಂಜೆ ರೂಟೀನ್ ಆಲ್ರೆಡಿ ಡೌನ್ ಹೊಡಿತಾ ಇದೆ ನನ್ಗೆ. ನಾ ಏನೋ ಒಂದು ವಿಚಾರ ಮಾಡಿ ವ್ಲಾಗ್ನ ಶುರು ಮಾಡ್ತೆ, ಆದ್ರೆ ನನ್ಗೆ ಸಂಜೆ ಆಗ್ತಾ ಆಗ್ತಾ ಆದಂಗೆ ಆದಂಗೆ ಹೆಚ್ಚು ಸುಸ್ತಾಗ್ಲಾತದ್ರಿ. ಅದ್ರ ಸಲುವಾಗಿ ನೋಡಮ್ಮ, ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನೋಡಿ, ಒಗ್ಗರಣೆ ಅನ್ನ ಮಾಡ್ಲಿಕ್ಕೆ ಒಂದು ಟೊಮಾಟೊ ತೊಗೊಂಡಿನಿ, ಒಂದೆರಡು ಉಳ್ಳಾಗಡ್ಡಿ, ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಒಂದಿಷ್ಟು ಕೊತ್ತಂಬರಿನ ತೊಗೊಂಡಿನಿ ಫ್ರೆಂಡ್ಸ. ಏನು ಜಾಸ್ತಿ ಏನು ಹಾಕಿ ಮಾಡ್ತಾಯಿಲ್ಲರಿ, ಇಷ್ಟೇ ಸಿಂಪಲ್ಲಾಗಿ ಮಾಡ್ಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿರಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರಾತ್ರಿ ಅನ್ನ ಬೆಳಗ್ಗೆನೇ ಮಾಡಿದ್ದದ ರೀ. ಈಗೇನು ನೋಡಿರಿ, ಮುಂಜಾನೆ ದಿನ ಎಷ್ಟು ಅನ್ನ ಅದ, ಇದನ್ನೇ ಬಿಸಿ ಮಾಡಿ ಒಗ್ಗರಣೆ ಹಾಕಿದ್ರಾಯ್ತು ಅಂಥೇಳಿ
ಮಾಡ್ಲಾತಿ ನೋಡಿ ಫ್ರೆಂಡ್ಸ. ಇವತ್ತಿನ ಸಂಜೆ ಅಡುಗೆ ನಮ್ದು ಇದೆ ನೋಡಿರಿ. ಈಗ ಮಾಡ್ಲಕ್ಕೆ ಕೂಡ ಕಡಾಯಿ ಇಟ್ಕೊಂಡಿನ್ರಿ, ಇದನ್ನೇ ಈಗ ಮಾಡ್ತಿದ್ದೀನಿ. ಮಸ್ತಾಗಿ ಕಲರ್ಫುಲ್ಲಾಗಿ ರೈಸ್ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ. ಇದನ್ನೇ ಈಗ ಊಟ ಮಾಡೋದು ನೋಡ್ರಿ ಯಾವ ರೀತಿ ಆಗ್ಯದ ಅಂತೇಳಿ. ನೋಡಿ, ಫ್ರಿಜ್ಜಲ್ಲಿ ಒಂದಿಷ್ಟು ಕಲ್ಲಂಗಡಿ ಐತ್ರಿ, ಒಂದು ಅರ್ಧ ಕಟ್ ಮಾಡಿ ನಿನ್ನೆ ತಿಂದಿದ್ರು, ಇನ್ನೊಂದು ಅರ್ಧ ಐತ್ರಿ. ಅದ್ರ ಸಲುವಾಗಿ ಸುಮಾರು ರಾತ್ರಿ ಅನ್ನ ಉಂಡು ತಿಂತಾರೆ, ಮ್ಯಾಗ ತಂಪಾಗುತ್ತೆ. ಕಲ್ಲಂಗಡಿ ಕೂಡ ತಿನ್ನಬೇಕು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಬೇಸಿಗೆ ದಿವಸಲ್ಲಿ ಈ ಥರ ಕಲ್ಲಂಗಡಿ ಕೂಡ ತಿಂದರೆ ಆರೋಗ್ಯಕ್ಕೆ ಕೂಡ ಒಳ್ಳೇದು ನೋಡ್ರಿ. ಮಕ್ಕಳಿಗಂತೂ ಜಾಸ್ತಿ ಇಷ್ಟಪಡ್ತಾರೆ. ತಿಂದಾರೆ ನಿನ್ನೆ ಒಂದು ಅರ್ಧ ತಿಂದು ಇನ್ನೊಂದು ಅರ್ಧ ಮಿಕ್ಕಿಸಿದ್ರು ನಮ್ಮ ಮನೆಯವರು. ನೋಡೋಕೆ ಕೊಡು ಕಲ್ಲಂಗಡಿ ನನ್ಗೆ ಒಂದಿಷ್ಟು ಅಂದರೆ ಅದ್ರ ಸಲುವಾಗಿ ಕಟ್ ಮಾಡ್ತಾಯಿದ್ದೀನಿ. ಇವತ್ತಿನ ರಾತ್ರಿ ಊಟಕ್ಕೆ ಕಲ್ಲಂಗಡಿ ಮತ್ತು ಬೆಳಗ್ಗೆ ಮಾಡಿರೋ ಅನ್ನದಿಂದ ಚಿತ್ರಾನ್ನ ಮಾಡಿಬಿಟ್ಟಿನಿ ರೀ, ಅಷ್ಟೇ ನೋಡಿರಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಮ್ಮಿ ರಾತ್ರಿ 9 ಆಗ್ಯದ ಅಂದ್ರೆ ಭೀ ಕಲ್ಲಕ್ ನಿಂತ ಊಟ ಮಾಡಿದ್ರೆ ಒಳತ್ರಿ, ಕಲ್ಲಂಗಡಿ ತಿಂತಾತ್ರಿ.
ಏಯ್ ನನಗೆ ನಿಮ್ಮ ಪಪ್ಪ.
ನೋಡ್ರಿ ಈಗ ನೋಡ್ರಿ, ಈಗ ಕಟ್ ಮಾಡ್ಕೋತ ತಿನ್ಲಕತ್ತಾಳ್ರಿ ನೋಡ್ರಿ ಈಗ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬಾಜುದ ಬೆಲ್ ಐಕನ್ ಒತ್ತಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಫುಲ್ ಸಪೋರ್ಟ್ ಮಾಡಿರಿ, ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್, ಮುಂದಿನ ವ್ಲಾಗಲ್ಲಿ ಸಿಗೋಣ.